ಬಿಹಾರ ವಿಧಾನಸಭಾ ಚುನಾವಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ಇಂದೇ ಬಿಹಾರ ಚುನಾವಣೆಯ ದಿನಾಂಕ ಕೂಡ ನಿಗದಿಯಾಗಿದೆ. ಸಂಜೆ 4 ಗಂಟೆಗೆ ಚುನಾವಣಾ ಆಯೋಗದಿಂದ ಸುದ್ದಿಗೋಷ್ಠಿಯನ್ನ ಕರೆಯಲಾಗಿದೆ. ದಿನಾಂಕವನ್ನ ಘೋಷಣೆ ಮಾಡಲಿದ್ದಾರೆ ಚುನಾವಣಾ ಆಯೋಗ. ನವೆಂಬರ್ ಅಂತ್ಯದೊಳಗೆ ಚುನಾವಣೆ ನಡೆಯಬಹುದಾದ ಸಾಧ್ಯತೆ ಇದೆ. ಒಟ್ಟು 243 ವಿಧಾನಸಭಾ ಸ್ಥಾನಗಳಿಗೆ ನಡೆಯಲಿರುವಂತಹ ಚುನಾವಣೆ. ಬಿಹಾರ ವಿಧಾನಸಭೆಯ ಮ್ಯಾಜಿಕ್ ನಂಬರ್ 122. ಇವತ್ತು ಸುದ್ದಿಗೋಷ್ಠಿ ಇದೆ. ಈ ಸುದ್ದಿಗೋಷ್ಠಿಯಲ್ಲಿ ಡೀಟೇಲ್ಸ್ ಅನ್ನ ಅನೌನ್ಸ್ ಮಾಡ್ತಾರೆ. ಅಂದ್ರೆ ಚುನಾವಣೆ ಯಾವಾಗ ನಡೆಯುತ್ತೆ, ಏನು ಎತ್ತ ಅಂತ ದಿನಾಂಕವನ್ನ ನಿಗದಿ ಮಾಡಲಾಗಿದ್ದು ಅದನ್ನ ಅಧಿಕೃತವಾಗಿ ಅನೌನ್ಸ್ ಮಾಡಲಾಗುತ್ತೆ. ಸಂಜೆ 4 ಗಂಟೆಗೆ ಚುನಾವಣಾ ಆಯೋಗದಿಂದ ಸುದ್ದಿಗೋಷ್ಠಿಯನ್ನ ನಡೆಸಲಾಗತ್ತೆ. ಈಗಾಗಲೇ ಸಾಕಷ್ಟು ಪೈಪೋಟಿಗಳು ನಡೆದಿದೆ, ಸ್ಟ್ರಾಟಜಿಗಳು ನಡೆದಿದೆ, ಎಲ್ಲ ಪಕ್ಷಗಳು ಗೆಲ್ಲೇಬೇಕು ಅನ್ನುವಂಥ ಹಠಕ್ಕೆ ಬಿದ್ದಿದೆ. ಸೊ ಆ ಕಾರಣಕ್ಕಾಗಿ ಸಾಕಷ್ಟು ಪ್ರಯತ್ನಗಳು, ಪಾದಯಾತ್ರೆಗಳು, ರ್ಯಾಲಿಗಳು ಇದೆಲ್ಲವ ಆಯೋಜನೆಯು ಕೂಡ ಆಗಿದೆ. ಈಗ ದಿನಾಂಕ ಘೋಷಣೆ ಒಂದು ಬಾಕಿ ಇತ್ತು ಅಧಿಕೃತವಾಗಿ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಸುದ್ದಿಗೋಷ್ಠಿಯನ್ನು ನಡೆಸಿ ಚುನಾವಣಾ ಆಯೋಗ ಈ ದಿನಾಂಕವನ್ನ ಅನೌನ್ಸ್ ಮಾಡಲಿದೆ. ಇವತ್ತೇ ಬಿಹಾರ ಚುನಾವಣೆಯ ದಿನಾಂಕ ಅನೌನ್ಸ್ ಆಗಲಿದೆ. ಸಂಜೆ 4 ಗಂಟೆಗೆ ಚುನಾವಣಾ ಆಯೋಗದಿಂದ ಸುದ್ದಿಗೋಷ್ಠಿಯನ್ನ ಕರೆಯಲಾಗಿದೆ.